ಒಮ್ಮೆ ಹೀಗೆ ಕುಕ್ಕರಲ್ಲಿ ಮೀನು ಹಾಕಿ ನೋಡಿ, ಆಹಾ ಎಷ್ಟು ಅದ್ಭುತ ಅಂದರೆ.
ನಮಸ್ತೆ ಎಲ್ರಿಗೂ. ಇವತ್ತು ಬಂಗುಡೆ ಮೀನುಂಟು. ಸ್ಪೆಷಲ್ ಆಗಿ ಬಂಗುಡೆ ಮೀನನ್ನು ಕುಕ್ಕರಲ್ಲಿ ಮಾಡುವಂಥದ್ದು. ಬನ್ನಿ ಶುರು ಮಾಡುವ. ಬಂಗುಡೆ ಮೀನನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಆಯ್ತು. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಖಾರಕ್ಕನುಸಾರವಾಗಿ ಮೆಣಸು ಹಾಕೊಂಡ್ರೆ ಆಯ್ತು. ನಾನಿಲ್ಲಿ ಎರಡು ಬಂಗುಡೆ ಅಲ್ಲ, ಹಾಗೆ ಒಂದು ಆರು ಆರು ಉದ್ದ ಮೆಣಸು, ಹಾಗೆ ಒಂದು ಎರಡು ಗಿಡ್ಡ ಮೆಣಸು, ಹಾಗೆ ಒಂದು ಹತ್ತು ಬೀಜದಷ್ಟು ಕಾಳು ಮೆಣಸು, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಹಾಗೇನೆ ಒಂದು ತುಂಡು ಶುಂಠಿ, ಒಂದು ಮುಕ್ಕಾಲು ಸ್ಪೂನಷ್ಟು ಕೊತ್ತಂಬರಿ, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಬಡೆ ಸೊಪ್ಪು ಹೇಳ್ತಾರಲ್ಲ ಅದು, ಒಂದು ಕಾಲು ಚಮಚ ಅರಶಿನ. ಇದನ್ನು ನೀರು ಹಾಕದೆ ಪುಡಿ ಮಾಡುವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಸ್ವಲ್ಪ ನೀರು ಹಾಕೊಂಡಿದ್ದನ್ನು ಗ್ರೈಂಡ್ ಮಾಡುವ. ಈಗ ಮಸಾಲೆ ಎಷ್ಟು ಗ್ರೈಂಡ್ ಆಯಿತು. ಈಗ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಒಮ್ಮೆ ಮಿಕ್ಸ್ ಮಾಡುವ, ಅಂದರೆ ಮಿಕ್ಸಿಯಲ್ಲೇ ಪಲ್ಸ್ ಮಾಡುವ, ಗ್ರೈಂಡ್ ಮಾಡುವ. ಈಗ ಮೀನಿಗೆ ಇಲ್ಲಿ ಕಟ್ಸ್ ಹಾಕಿದ್ದೇನೆ. ಈ ಗ್ರೈಂಡ್ ಮಾಡಿಟ್ಟಂತ ಮಸಾಲೆಯನ್ನು ಹಾಕಿ ಇದಕ್ಕೆ ಚೆನ್ನಾಗಿ ಮ್ಯಾರಿನೇಟ್ ಮಾಡುವ. ಮ್ಯಾರಿನೇಟ್ ಮಾಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇದನ್ನು ಹಾಗೇನೆ ಬಿಡುವ, ಒಳಗೆಲ್ಲ ಎಳ್ಕೊಳ್ಳಿ. ಈಗ ಒಂದು ಇಪ್ಪತ್ತು ನಿಮಿಷದ ನಂತರ ಒಂದು ಕುಕ್ಕರ್ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಸ್ವಲ್ಪ ಒಂದು ನಾಲ್ಕೈದು ಸ್ಪೂನ್ ಹಾಕೊಳ್ಳಿ. ಈ ಎಣ್ಣೆಗೆ ಒಂದು ಮೂರು ಕಾಳುಮೆಣಸನ್ನು ಈ ರೀತಿ ಕಟ್ಸ್ ಹಾಕಿದ್ದೇನೆ. ನಂತರ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿದ್ದೇನೆ, ಸಣ್ಣ ಬೆಳ್ಳುಳ್ಳಿ, ದೊಡ್ಡದಾದ್ರೆ ಒಂದು ಎರಡು ಸಾಕು. ಈಗ ಒಂದು ಈರುಳ್ಳಿ, ಮೀಡಿಯಂ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಇಷ್ಟು ಫ್ರೈ ಆದ್ಮೇಲೆ ಮ್ಯಾರಿನೇಟ್ ಮಾಡಿಟ್ಟಂತ ಮೀನನ್ನು ಹಾಕುವ. ಎಲ್ಲ ಮಸಾಲೆ ಕೂಡ ಹಾಕುವ ಅದಕ್ಕೇನೆ. ಈಗ ಇದಕ್ಕೆ ಮೇನ್ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ಲಿಲ್ಲ, ಎಂತ ಗೊತ್ತುಂಟಾ? ಹುಳಿ. ಹುಳಿಯನ್ನು ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಅದ್ರದ್ದು ಈ ರೀತಿ ದಪ್ಪ ಪೇಸ್ಟ್ ಉಂಟಲ್ಲ, ಆ ದಪ್ಪ ಪೇಸ್ಟ್ ಎರಡು ಮೀನಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ದಪ್ಪ ಪೇಸ್ಟ್ ಅನ್ನು ಹಾಕುವ.
ನೀವು ಬೇಕಾದ್ರೆ ಗ್ರೈಂಡ್ ಮಾಡುವಾಗಲೇ ಹಾಕ್ಬೋದು. ನಾನು ಗ್ರೈಂಡ್ ಮಾಡುವಾಗ ಹಾಕಿದ್ರೆ ಜಾಸ್ತಿ ನೀರಾಗ್ತದೆ ಅಂತ ಹಾಕ್ಲಿಲ್ಲ. ಈಗ ಸ್ವಲ್ಪ ಕರಿಬೇವನ್ನು ಮೇಲಿಂದ ಉದುರಿಸುವ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೇ ಒಂದು ಸೀಟಿ ಒಂದೇ ಒಂದು ಸೀಟಿ ತೆಗೆದ್ರೆ ಸಾಕು. ಕುಕ್ಕರ್ ತಣ್ಣಗೆ ಆಗಿದೆ ನೋಡಿ. ಮೀನು ಬೆಂದಿದ ಅಂತ ನೋಡುವ. ಕುಕ್ಕರಲ್ಲಿ ಅಂತ ಹೇಳುವಾಗ ಅದು ಬೆಂದೇ ಇರ್ತದೆ ನೋಡಿ. ಹೀಗೆ ಇರುವಾಗಲೇ ನಾನು ನಿಮ್ಗೆ ತೋರಿಸ್ತೇನೆ ನೋಡಿ. ಈ ರೀತಿ ಮಾಂಸ ಬಂದ್ರೆ ಬೆಂದಿದೆ ಅಂತಾನೆ ಅರ್ಥ. ಹ್ಮ್ ಸೂಪರ್ ಆಗಿದೆ. ಸರ್ವ್ ಮಾಡುವಾಗ ಸೈಡಲ್ಲಿದ್ದ ಮಸಾಲೆಯನ್ನೆಲ್ಲ ಹೀಗೆ ಹಾಕೊಳ್ಳಿ. ಎಣ್ಣೆ ಪಸೆ ಪಸೆ ಎಲ್ಲ ಇರ್ತದೆ ನೋಡಿ, ಹೀಗೆ ಇದನ್ನೆಲ್ಲ ಹಾಕೊಂಡ್ರೆ ಅಟ್ರಾಕ್ಷನ್ ಆಗಿಯೂ ಇರ್ತದೆ ನೋಡಿ. ಕಾಯಿ ಮೆಣಸೆಲ್ಲ ಅಡಿಯಲ್ಲೇ ಇದೆ ಅಲ್ವಾ, ಅದೆಲ್ಲ ಈ ರೀತಿ ಮೇಲೆ ಹಾಕಿ ಸರ್ವ್ ಮಾಡಿ ನೋಡಿ. ಅಡಿಯಲ್ಲಿ ತುಂಬಾ ಗಸಿ ಇದೆ ನೋಡಿ. ನೋಡಿ ಹೇಗೆ ಆಯ್ತು ನೋಡಿ. ನಿಮ್ಗೆ ಗಸಿ ಗಸಿ ಬೇಡ, ಡ್ರೈ ಬೇಕು ಅಂತಿದ್ರೆ ಡ್ರೈ ಮಾಡ್ಬೋದು ಅಥವಾ ಹಾಗೇನೆ ತೆಗಿಬೋದು. ಈ ಗಸಿ ಎಲ್ಲ ಬೇಡ ಅಂತಿದ್ರೆ ಸ್ವಲ್ಪ ಹೊತ್ತು ಮುಚ್ಚಳ ಕುಕ್ಕರ್ ಓಪನ್ ಮಾಡಿದ ನಂತರ ಗ್ಯಾಸ್ ಆನ್ ಮಾಡಿ ಇಡಿ, ಡ್ರೈ ಆಗ್ತದೆ ಈ ಮಸಾಲೆ ಎಲ್ಲ ನೋಡಿ. ಕುಕ್ಕರ್ ಬಂಗುಡೆ ಹೇಗೆ ಬಂದಿದೆ ನೋಡಿ. ಹೀಗೆ ತೆಗೆದು ಈ ಮಸಾಲೆ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ತಿನ್ಬೇಕು ಹೀಗೆ. ನೋಡಿ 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 ಕುಕ್ಕರ್ ಬಂಗುಡೆ. ಹ್ಮ್ ಮಸಾಲೆ ಸೂಪರ್. ಹಾಗೆ ಮೀನು ಕೂಡ ಮೀನು ಕೂಡ ಒಳ್ಳೆ ಟೇಸ್ಟಿ ಉಂಟು. ಈಗ ಫ್ಯಾಮಿಲಿಗೆ ಸರ್ವ್ ಮಾಡುವ. ಊಟ ಹಾಕ್ತೇನೆ. ಮೊದ್ಲಿಗೆ ಮೀನೊಂದು ಟೇಸ್ಟ್ ಮಾಡಿ ನೋಡಿ ಅಂತೆ. ಹೇಗೆ ಆಗಿದೆ?
ಸೂಪರ್ ಆಗಿದೆ ಮಸಾಲ.